ಇರೋ ತೆಂಗಿನಕಾಯಿ ಹಾಕೊಂಡಿನ್ರಿ. ಮೂರು ಹೇಳಿ
ಹ್ಮ್
ಬಂತಲ್ಲ ಸಮೂ ನಿನಗ ಮಾಡಿ ಹಾಕೋಬೇಕು.
ಹ್ಮ್
ಈಗ ನೋಡ್ರಿ ಫ್ರೆಂಡ್ಸ್, ನಾನು ಹೊರಗ ಅಡ್ಗೆ ಮಾಡ್ಲಕ್ಕೆಲ್ಲ ರೆಡಿ ಮಾಡ್ಕೊಂಡಿನ್ರಿ. ಇಲ್ಲೇ ನೋಡ್ರಿ, ಹ್ಮ್ ಕಾಣಿಸ್ತೇನೆ ನೋಡ್ರಿ, ಎಲ್ಲ ರೆಡಿ ಮಾಡ್ಕೊಂಡಿನ್ರಿ. ಹೊರಗೆ ಅಡ್ಗೆ ಮಾಡ್ಬೇಕಂತೇಳಿ ಗಾಳಿ ಒಂದು ಜೋರು ಬಿಟ್ಟದ್ರಿ. ಇಲ್ಲೇ ಮಾಡ್ತೀನಿ ರೀ ಇವತ್ತು ಸ್ಪೆಷಲ್ ರೆಸಿಪಿಗಳು ಮಾಡ್ತೀನಿ ಅಂತ ಹೇಳಿನಿಲ್ರಿ. ಸ್ಪೆಷಲ್ ಆಗಿ ರೆಡಿಯಾಗಿ ಸ್ಪೆಷಲ್ ರೆಸಿಪಿ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡಮ್ರಿ. ಈಗ ಇಲ್ಲೇ ಕುರಿ ಬಂದ ನೋಡ್ರಿ ಮೈಲಾಕ. ಕುರಿಗಳು ಯಾವ ರೀತಿ ಅಂತ ತೋರಿಸ್ತೀನಿ ರೀ ನಾನು. ಉಣ್ಣಿ ಗುರಿ ಅಂತೇಳಿ ಕರಿತೇವ್ರಿ ನಾವು ಅವಕ್ಕ. ಕುರಿ ಮೈಸೂರು ಬಂದಾರ್ರಿ. ಅಂದ್ರೆ ಅವ್ರು ಬೇರೆ ಊರ್ದವ್ರು ಇರ್ತಾರ್ರಿ, ಈ ಕಡೆ ಮೈಸ್ಲಾಕೆಲ್ಲ ಬಂದಿರ್ತಾರ. ಇಲ್ಲಿ ಮೈಲಿಕತ್ತಾರ ನೋಡ್ರಿ ಇಲ್ಲೇ ಹೊಲ್ದಾಗ. ಅಲ್ಲಿ ನೋಡ್ರಿ, ಅಲ್ಲಿ ಕಾಣಿಸಕತ್ತಾವಲ್ರಿ ಕುರಿ ನೋಡ್ರಿ. ಇವಕ್ಕ ನಮ್ಮ ಕಡೆಗೆ ನಾವ ಉಣ್ಣಿ ಗುರಿ ಅಂತೇಳಿ ಕರಿತೇವ್ರಿ. ಇವ್ರ ಬ್ಯಾರೆ ಕಡೆದವ್ರು ಇರ್ತಾರ್ರಿ, ಹಿಂಗ ಬಿಜಾಪುರು ಮತ್ತ ಹುಲ್ಜಂತಿ ಸೈಡ್ನವ್ರು ಇರ್ತಾರ್ರಿ. ಕುರಿ ಮೇಯ್ಸ್ಲಾಕ ಅಂತ ಹೇಳಿ ಈ ಕಡೆ ಬಂದಿರ್ತಾರ್ರಿ. ನೋಡ್ರಿ ಅಲ್ಲೆಲ್ಲ ಹೊಂಟಾವ ನೋಡ್ರಿ ಕುರಿಗಳು. ಇದ್ರ ಮ್ಯಾಗ ಬೊಗಾಣಿ ಇಡಕತ್ತೀನಿ ರೀ. ಇಲ್ಲೇ ಅಕ್ಕಿ ನೆನೆ ಹಾಕಿನ್ರಿ. tomato bath ಮಾಡ್ತೀನಿ ರೀ. ಮಸ್ತ್ನಾಗಿ ಸ್ಪೆಷಲ್ ಆಗಿರುವಂಥ ಒಂದು ಟೊಮೆಟೊ ಬಾತ್ ರೀ.
ಟೊಮಾಟೊ ಬಾತ ಟೊಮೊಟೊ ಬಾತ್.
ಹ್ಞೂ ಈಗ ಇದಕ್ಕೆ ಎಣ್ಣೆ ಹಾಕೋತೀನಿ ನೋಡ್ರಿ. ಟೊಮೆಟೊ ಬಾತ್ಕ ಎಣ್ಣೆ ಹಾಕೊಂಡಿನ್ರಿ. ಒಂದು ಎರಡು ಚಮಚ ಆಗೋಷ್ಟ ಎಣ್ಣೆ ಹಾಕೊಂಡಿನ್ರಿ. ಆ ಕಡೆ ಉರಿ ಬರ್ತಿ, ಈ ಕಡೆ ಬರ್ತೀನಿ ನಮ್ಗೆ ಆ ಕಡೆ.
ಈ ಈ ಕಡೆ
ಹ್ಞೂ
ಹಿಂಗ್ ಹಿಂಗ್ ಕಟ್ಟಿಗೆ ಹೊತ್ಲೆ.
ಈಗ ಸದ್ ನೋಡ್ರಿ, ನಾನು ಅದಕ್ಕೆ ಹಾಕೊಲಕ ಒಂದು ನಾಲ್ಕು ಗೋಡಂಬಿ ತೊಗೊಂಡಿನ್ರಿ. ಇದ್ರೊಳಗಿಂದ ತಿಂದ ನೋಡ್ರಿ ಒಂದು ನಾಲ್ಕು. ನಿಮ್ಮ ಪಪ್ಪ ತಿಂದಿರ?
ನಾನೇ ನಾನೇ ಹೊಡ್ತೀನಿ.
ನಿಮ್ಮ ಪಪ್ಪ ನೀವು ಹೊಡೆದಿದ್ದಿ, ನಿಮ್ಮ ಪಪ್ಪ ತಿಂದಾನ. ಈಗ ಸದ್ ನೋಡ್ರಿ, ಒಂದು ಸ್ವಲ್ಪ ಚಣಗಿ ಬೇಳೆ ತೊಗೊಂಡಿನ್ರಿ. ಒಂದು ಎರಡು ಚಮಚ ಆಗೋಷ್ಟು ಚಣಗಿ ಬೇಳೆ ರೀ, ಮತ್ತೊಂದು ನಾಲ್ಕು ಗೋಡಂಬಿ, ಮತ್ತು ಚಕ್ರ ಮೊಗ್ಗು ಒಂದು ನಾಲ್ಕು ರೀ, ಒಂದು ಎರಡು ಪಲಾವ್ ಎಲೆ, ಒಂದು ಸ್ವಲ್ಪ ಚಕ್ಕಿ, ಒಂದು ಸ್ವಲ್ಪ ಸಾಜಿರ್ಗಿ, ಮತ್ತು ಒಂದು ನಾಲ್ಕು ಲ ಮೆಣಸು ತೊಗೊಂಡಿನ್ರಿ. ಇದಿಷ್ಟು ಮಸಾಲೆಗಳು ತೊಗೊಂಡಿ ನೋಡ್ರಿ ನಾನು. ಈಗ ಇದಕ್ಕೆ ಈ ಮೊದ್ಲು ಮಸಾಲೆಗಳು ಹಾಕೊಳ್ಳಂಬ್ರಿ. ಚಕ್ರ ಮೊಗ್ಗು ಮತ್ತು ಚಕ್ಕಿ, ಸಾಜಿರ್ಗಿ ಇದಿಷ್ಟು ಹಾಕೊಂಡಿನ್ರಿ. ಈಗ ನಮ್ಮ ಸಮ್ಮು ನೋಡ್ರಿ ಬಟ್ಟೆ ಹಾಕಿನ್ರಿ ಮುಂಜಾನೆ, ಎಷ್ಟು ಹೊಲ್ಸ್ ಮಾಡ್ಕೊಂಡ್ಬಿಟ್ಟ ನೋಡ್ರಿ. ಈಗ ಎಷ್ಟು ಹೊಲ್ಸ್ ಮಾಡ್ಕೊಂಡಿದ್ರಿ ಕುರಿ?
ನಾ ನಾ
ನೀ ಮಾಡ್ಕೊಂಡಿಲ್ಲ, ನೀ ಶಾಣೆ. ಸಮ್ಮು ಹೊಂಬನ ನೀರಾಗೆಲ್ಲ ಕುಂದಿರ್ತಾನ ಹೋಗಿ.
ನೀನ್ ಅವಳೇ ದಪ್ಪತಿ ಬಿದ್ದನ್.
ಅಲ್ಲಪ್ಪ. ಹ್ಮ್ ಈಗ ಇವು ಮಸಾಲೆಗಳು ಒಂದ್ ಸ್ವಲ್ಪ ಫ್ರೈ ಆದ್ಮೇಲೆ ಮತ್ತೆ ಎಣ್ಣೆ ಹಾಕೊಳ್ಳೋದಂತ ನೋಡಂಬ್ರಿ.
ಯಾವ ನಾ ಮಾಡ್ಲಿ?
ಈಗ ನೋಡ್ರಿ, ನಾನಿಲ್ಲಿ ಒಂದ್ ಸ್ವಲ್ಪ ಏನಂತಾರೆ ಮೆಣಸಿನ್ಕಾಯಿ, ಸಣ್ಣ ಮೆಣಸಿನ್ಕಾಯಿ ಈ ರೀತಿ ಕಟ್ ಮಾಡ್ಕೊಂಡು ತೊಗೊಂಡಿನ್ರಿ. ಒಂದ್ ಸ್ವಲ್ಪ ದಬ ಉದ್ದುದ್ದ ಕತ್ನೆ ಕಟ್ ಮಾಡೀನ್ರಿ ಅವನು. ಉದ್ದ ಕತ್ನೆ ಕಟ್ ಮಾಡಿದ ಒಂದ್ ಮೂರು ಉಳ್ಳಾಗಡ್ಡಿ, ಒಂದ್ ಎರಡು ಟೊಮೆಟೊ ಹಣ್ಣ ಈ ರೀತಿ ಕಟ್ ಮಾಡ್ಕೊಂಡಿನ್ರಿ ಸಣ್ಣತ್ನಾಗಿ. ಒಂದೆರಡು ದಪ್ಪ ಮೆಣಸಿನ್ಕಾಯಿ ತೊಗೊಂಡಿನ್ರಿ ಹಾಕೊಲಕ್ರಿ. ಹಿಂಗೆ ಹಾಕೋತೀನಿ ಅವ.
ನೀ ಚಲ್ತೆಪ್ಪ ಇದ್ರ ಮ್ಯಾಲ ಮುಚ್ಚಿಡಿ.
ಹ್ಮ್.
ಈಗ ಸಾದ್ ನೋಡ್ರಿ, ಇದಕ್ಕ ಚಣ್ಗಿ ಬೇಳೆ ಹಾಕೋತೀನಿ ರೀ. ಚಣ್ಗಿ ಬೇಳೆನೂ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕ್ರಿ ಅವು. ಈಗ ಚಣ್ಗಿ ಬೇಳೆ ಹಾಕೊಂಡ್ಮೇಲೆ ಉಳ್ಳಾಗಡ್ಡಿ ಹಾಕೊಳಮ್ರಿ. ಈ ಕಡೆ ಬಾಪು, ಏ ಚಲ್ತಾವಪ್ಪು ಸಮು ಬೀಳ್ತು, ಫೋನ್ ಬೀಳ್ತು. ಈ ಕಡೆ ಬಿಡು. ಹ್ಮ್ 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 ಬೀಳ್ತು. ಇಲ್ಲಿ ಕುಂದ್ರಿ, ನೀ ಸುಮ್ ಕುಂದ್ರು. ಹ್ಮ್ ಹ್ಮ್ ತೊಡಿ ಹಾಕೋ. ಈಗ ಸದ್ದ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹಾಕೋತೀನಿ ನೋಡ್ರಿ. ಈಗ ನೋಡ್ರಿ, ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಫ್ರೈ ಅಲ್ರಿ.
ಯೋ ಟಮಾಟೆ ಹಾಕು, ಟಮಾಟೆ.
ಓ ಟಮಟೆ ಹಾಕ್ತೀನಿ.
ದೊಡ್ಡ ಬಿ ತೊಗೊಂಡಿದ್ದೆ, ಸಣ್ಣ ಬಿ ತೊಗೊಂಡಿದ್ದೆ.
ಈಗ ಇವಕ್ಕ ಮ್ಯಾಲ್ ಮುಚ್ಚಿಬಿಡ್ತೀನಿ ರೀ. ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಫ್ರೈ ಅಲ್ರಿ. ಈಗ ನೋಡ್ರಿ, ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಫ್ರೈ ಆಗಿರ್ತವ್ರಿ ಒಂದ್ ಸ್ವಲ್ಪ. ಇವಾಗ ಫ್ರೈ ಆಗ್ಯಾವ್ರಿ ಒಂದ್ ಸ್ವಲ್ಪ. ಇದಕ್ಕೆ ನಾನು ಟೊಮೆಟೊ ಹಣ್ಣ್ರಿ, ಒಂದ್ ಎರಡು ಟೊಮೆಟೊ ಹಣ್ಣು ಕಟ್ ಮಾಡಿ ಇಟ್ಟಿದ್ದು ಹಾಕೊಂಡಿನ್ರಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕೊಲತ್ತೀನಿ ರೀ. ಈಗ ಇವನು ಫ್ರೈ ಅಲ್ರಿ. ಈಗ ನೋಡ್ರಿ, ಉಳ್ಳಾಗಡ್ಡಿ ಟೊಮೆಟೊ ಹಣ್ಣು ಎಲ್ಲ ಫ್ರೈ ಆಗ್ಯಾವ್ರಿ. ಈಗ ಈಗ ಇದಕ್ಕೆ ನಾನು ಏನೇನು ಹಾಕೋತೀನಿ ಅಂತ ನೋಡ್ರಿ. ಇದು ನೋಡ್ರಿ, ಮೂರು ಟೊಮೆಟೊ ಹಣ್ಣು ರೀ, ಸಮ ಕಟ್ತಾರೆ. ಮೂರು ಟೊಮೆಟೊ ಹಣ್ಣು, ಒಂದ್ ಸ್ವಲ್ಪ ಒಣ ತೆಂಗಿನಕಾಯಿ ರೀ. ಈಗ ಹಸಿ ತೆಂಗು ಒಡೆದ ಒಣಗಿಸಿರ್ತೇವಲ್ರಿ, ಒಣ ತೆಂಗಿನಕಾಯಿ ಒಂದ್ ಒಂದ್ ಇಷ್ಟಿಷ್ಟು ಒಣ ತೆಂಗಿನಕಾಯಿ ಹಾಕಿನ್ರಿ. ಮತ್ತ ಮೂರು ಟೊಮೆಟೊ ಹಣ್ಣು ಹಾಕಿನಿ, ಚಕ್ಕೆ, ಲವಂಗ, ಮೆಣಸು, ಸಾಜಿರ್ಗಿ ಇದಿಷ್ಟು ಹಾಕಿ ರುಬ್ಕೊಂಡಿನ್ರಿ ನಾನು. ಇದು ಮಸಾಲೆ ಹಾಕೊಂಡ್ಬಿಟ್ಟಿ ನೋಡ್ರಿ. ಈಗ ಖಾರ ಹಾಕೊಳಮ್ರಿ. ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟ ಖಾರ ಹಾಕೊಂಡಿನ್ರಿ. ಮತ್ತೀಗ ರುಚಿಗೆ ತಕ್ಕಷ್ಟ ಏ ಸಮೂ ಈ ಕಡೆ ಬರಪ್ಪ, ಒಂದ್ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟ ಅರ್ಶಿಣ ಪೌಡ್ರ್. ಟೊಮೆಟೊ ಹಣ್ಣು ರುಬ್ಬೇಕಾದ್ರ ಇನ್ನೊಮ್ಮೆ ಹೇಳ್ತೀನಿ ರೀ, ಹಸಿದ ತೆಂಗಿನಕಾಯಿ ಒಣಗಿಸಿರೋ ತೆಂಗಿನಕಾಯಿ ಹಾಕೊಂಡಿನ್ರಿ, ಮೂರು ಟೊಮೆಟೊ ಹಣ್ಣು, ಲವಂಗ, ಮೆಣಸು, ಚಕ್ಕಿ ಇದಿಷ್ಟು ಹಸಿದಲ್ರಿ. ಯಾಕಂದ್ರೆ ಟೊಮೆಟೊ ಹಣ್ಣು ಹಸಿ ಟೊಮೆಟೊ ಹಣ್ಣ ನಾವು ಮಿಕ್ಸಿಗೆ ಹಾಕಿರೋದ್ರಿ. ಈಗ ಇದು ಮಸಾಲೆ ಕುದಿಲ್ರಿ, ಒಂದ್ ಸ್ವಲ್ಪ ಎಣ್ಣೆ ಸಪ್ರೇಟ್ ಆಗೋ ತನಕ ಕುದಿಬೇಕ್ರಿ ಇದು ಮಸಾಲೆ ಎಲ್ಲ.
ಈಗ ನೋಡ್ರಿ ಎಲ್ಲಾ ಮಸಾಲಿನೂ ಫ್ರೈ ಆಗ್ಯದ್ರಿ. ಟೊಮೆಟೊ ಹಣ್ಣು ಅದೆಲ್ಲ ಫ್ರೈ ಆಗ್ಯದ್ರಿ. ಎಣ್ಣೆ ಎಲ್ಲ ಸಪ್ರೇಟ್ ಆಗಿಬಿಟ್ಟದ ನೋಡ್ರಿ. ಮಸಾಲೆ ಎಲ್ಲ ನೋಡ್ರಿ ಚಂದ ಫ್ರೈ ಆಗ್ಯದ್ರಿ. ಈಗ ಇದಕ್ಕ ನೀರ್ ಹಾಕೊಳಮ್ರಿ. ನೀರ್ ನೋಡ್ರಿ ಈ ಗ್ಲಾಸ್ಲಿಂತ ನಾನ ಎರಡ್ ಗ್ಲಾಸ್ ಅಕ್ಕಿ ನೆನೆ ಹಾಕಿನ್ರಿ. ನಾನೀಗ ನೆಂದವ್ರಿ ಆಲ್ರೆಡಿ ಅಕ್ಕಿ. ಈಗ ನೀರ್ ಎಷ್ಟ್ ಹಾಕೊಳ್ಳೋದಂತ ನೋಡಮ್ರಿ. ಒಂದು, ಎರಡು, ಮೂರು, ಮೂರ್ ಗ್ಲಾಸ್ ನೀರ್ ಹಾಕೊಂಡೇನ್ರಿ. ಆದ್ರ ಅಕ್ಕಿ ಎರಡ್ ಗ್ಲಾಸ್ ಅವ್ರಿ, ನಾಲ್ಕ್ ಗ್ಲಾಸ್ ನೀರ್ ಹಾಕ್ಬೇಕ್ರಿ ನಾವ್ ನೋಡಿದ್ರ. ಆದ್ರ ಟೊಮೆಟೊ ಹಣ್ಣು ನೀರ್ ಹಾಕಿ ರುಬ್ಕೊಂಡಿರೋ ಟೊಮೆಟೊ ಹಣ್ಣು ಪೇಸ್ಟ್ ಅದ ರೀ. ಮತ್ತ ಅದ್ರಾಗ ಅಕ್ಕಿ ಬೇರೆ ನೆಂದವ್ರಿ ಈಗ ಅರ್ಧ ಗಂಟೆ, ಹಂಗಾಗಿ ನೀರ್ ಜಾಸ್ತಿ ಹಿಡಿಯಂಗಿಲ್ರಿ. ಅದಕ್ಕೆ ನಾನು ಇಲ್ಲಿ ಬರೀ ಮೂರುವರೆ ಗ್ಲಾಸ್ ಮಾತ್ರ ನೀರ್ ಹಾಕೊಳತ್ತೀನಿ ನೋಡ್ರಿ. ನೀವು ಈ ಟೊಮೆಟೊ ಹಣ್ಣ ರುಬ್ಬಿ ಹಾಕೊಲಿಕ್ಕ ಮತ್ತ ಅಕ್ಕಿ ನೆನೆ ಹಾಕ್ಲಿಕ್ಕಪ್ಪ ಅಂತಂದ್ರ ನಾಲ್ಕ್ ಗ್ಲಾಸ್ ನೀರ್ ಹಾಕ್ಬೇಕಾಗ್ತರಿ. ಎರಡ್ ಗ್ಲಾಸ್ ಅಕ್ಕಿಗೆ ನಾಲ್ಕ್ ಗ್ಲಾಸ್ ನೀರ್ ಹಾಕ್ಬೇಕ್ರಿ, ಕರೆಕ್ಟ್ ಆಗತ್ತರಿ. ನಾನು ಇಲ್ಲಿ ಇದು ಮಸಾಲೆ ಎಲ್ಲ ಜಾಸ್ತಿ ಅದಲ್ರಿ, ಅದ್ರ ಸಲಕ ಇದ್ರೊಳಗ ಅನ್ನ ಉಮ್ಗೈತ್ ಅಂತ ಹೇಳಿ ಮೂರುವರೆ ಗ್ಲಾಸ್ ಮಾತ್ರ ನೀರ್ ಹಾಕೊಂಡೇನ್ರಿ ಇದಕ್ಕ. ಈಗ ಇದು ಒಂದ್ ಕುದಿ ಬರ್ಲ್ರಿ, ಮ್ಯಾಲ್ ಮುಚ್ಚಿ ಬಿಡ್ತೇನ್ರಿ, ಒಂದ್ ಕುದಿ ಬರ್ಲ್ರಿ. ನೀರ ಕುದಿ ಬಂದಾವ್ರಿ, ನೀರ್ ಕುದಿ ಹೊಂಟದ್ರಿ.
ಕುದಿದಾವ.
ಈಗ ಸದ್ ನೋಡ್ರಿ ಅಕ್ಕಿ ನೆನೆ ಇಟ್ಟಿದ ಅಕ್ಕಿ ಅವಲ್ರಿ, ಇದ್ರೊಳಗ್ ನೀರ್ ಅವರಿ. ಸೊ ನೀರ್ ಏನವ ರೀ ತೆಗೆದ್ ಬಿಡ್ತೀನ್ರಿ. ಒಂದ್ ಮೂರ್ ಸರ್ತಿ ತೊಳೆದ್ ಬಿಟ್ಟ ನೆನೆ ಹಾಕಿವ್ರಿ ನಾವ್ ಇವ್ ಅಕ್ಕಿ ಮೊದ್ಲೇನೆ.
ನಾನ್ ಹಾಕಿನಿ.
ಈಗ ಹ್ಞೂ ನೀ ನೆನೆಗೆ ಹಾಕಿ, ನಮ್ ಚೆನ್ನಮ್ ನೆನೆ ಹಾಕಿ ಹೇಳ್ರಿ. ಅಕ್ಕಿನೇ ಮೂರ್ ಸರ್ತಿ ತೊಳೆದು ನೆನೆ ಹಾಕಿಟ್ಟಾಳ್ರಿ.
ಮಮ್ಮಿ ತಂದಿ ನೀರ್ ಅದಕ್ಕ ನೀರ್ ಅದಕ್ಕ ನೀರ್ ಅದಕ್ಕ
ಯಪ್ಪ ಒಲಿ ಮೇಲ. ಈಗ ಸದ್ದ ನೀರ ಕುದಿ ಹೊಂಟದ್ ನೋಡ್ರಿ.
ಇದು ಕೊಡಿ.
ಚೆನ್ನ ಈ ಚಮಚ ತಗೊಂಬ ಇಲ್ಲ ತಗೊಂಬ.
ದೇವಿ ನೀರ್
ಸರಿ ಸಮ್ಮು ತಾಕೊಡಪ್ಪ.
ಸ್ವಲ್ಪ ಹಾಕೊಳ್ಳಿ.
ಇಲ್ಲಿ ನೋಡ್ರಿ ನೀರ್ ಕುದಿ ಬಂತ್ ನೋಡ್ರಿ. ಇವಾಗ ಕುದಿ ಬತ್ ನೋಡಪ್ಪ.
ಒಂದಾತು.
ಗಾಳಿ ಅದಲ್ರಿ, ಗಾಳಿ ಸಲ್ಯಾಕ ಒಂದ್ ಸ್ವಲ್ಪ ಜಲ್ದಿ ಕುದಿ ಬರಂಗಿಲ್ರಿ. ಈಗ ನೋಡ್ರಿ ನಾನೀಗ ಅಕ್ಕಿ ಹಾಕೋತೀನ್ರಿ.
ಇದು ಅಕ್ಕಿ.
ಹ್ಮ್
ಏನು ಏನ್ ಅಕ್ಕಿ?
tomato bath ಮಾಡ್ತೀನಿ ಅಂತ ಹೇಳಿನಲ್ವ, ಎಷ್ಟ್ ಸರ್ತಿ ಹೇಳಿ.
ಟೊಮೊಟೆ
ಸರಿ
ಟೊಮಟೆ ಟೊಮಟೆ.
ಹ್ಮ್ ಸರಿ ಏ ಸ್ವಲ್ಪ ಸ್ವಲ್ಪ. ಈಗ ನೋಡ್ರಿ ಅಕ್ಕಿ ಹಾಕಿ ಒಂದ್ ಸ್ವಲ್ಪ ತಿರುವಿ ಇದಕ್ಕ ಮ್ಯಾಲ ಮುಚ್ಚಿ ಕುದಿಲಿಕ್ ಬಿಡಮ್ರಿ.
ನಮಸ್ಕಾರ.
ಹ್ಮ್ ಈಗ ಈ ಕಡಿ ಅನ್ನ ರೆಡಿ ಆಗತಕ ಯಪ್ಪ ನೀರ್ ಚೆಲ್ಬೇಡಪ್ಪ ಸಮ್ಮು ನೀನು. ನಮ್ ಸಮ್ಮು ನೀರ್ ಇದ್ರ ಐತ್ರಿ ಎಲ್ಲ ಚಲದೆ ಚಲದೆ.
ಈಗ ಸದ್ ನೋಡ್ರಿ ಈ ಕಡೆ ಅನ್ನ ಕುದಿಯೋ ತಕ ಆ ವಡ ಮಾಡಮ್ರಿ. ಎದ್ರ ವಡ ಅಂತಂದ್ರಿ ಅವಲಕ್ಕಿ ವಡೆ ಮಾಡೋದ್ ಯಾವ ರೀತಿ ಅಂತ ತೋರಿಸ್ತೀನ್ರಿ ಅಣ್ಣ. ಆ ಬಿಸಿ ಇದ್ ಏನಂತಾರ್ರಿ, tomato bath ಜೊತೆ ಅವಲಕ್ಕಿ ವಡ ಮಾಡ್ಬೇಕಂತ ಅನ್ಕೊಂಡಿನ್ರಿ. ಅದಕ್ಕೆ ಈಗ ಅವಲಕ್ಕಿ ನೆನೆ ಇಟ್ಟಿನ್ರಿ ನನ್ನ ಮನ್ಯಾಗ. ಆ ಅವಲಕ್ಕಿ ನೆನೆ ಇಟ್ಟು ನೋಡ್ತಮ್ಮ ಬ್ಯಾರಲ್ ಮೇಲೆ, ಅಲ್ಲಿ ಬ್ಯಾರಲ್ ಮೇಲೆ ನೆನೆ ಇಟ್ಟಿನ್ ತೊಂಬ ಹೋಗ್ಯವ.
ಯಾವ
ಈಗ ಅವಲಕ್ಕಿ ವಡ ಮಾಡೋದ್ನ ಯಾವ ರೀತಿ ಅಂತ ನೋಡಮ್ರಿ. ಈ ಕಡೆ ಇದನ್ನು ಕುದಿಲ್ರಿ, ಆ ಕಡೆ ಅದಕ್ಕೂ ರೆಡಿ ಮಾಡ್ಕೊಳಮ್ರಿ. ಈಗ ನೋಡ್ರಿ ಅನ್ನ ಅಂತೂ ಕುದಿಕತ್ತದ್ರಿ.
ಅದು
ನಾ ನಾ ಆಗಿಲ್ಲಪ್ಪ, ಇನ್ನ ಕುದಿಬೇಕು.
ಆಗದ
ಇನ್ನ ನೀರವ, ಇನ್ನ ಒಂದ್ ಸ್ವಲ್ಪ ನೀರವ ರೀ, ಇನ್ನ ಕುದಿಬೇಕ್ರಿ ಇದು.
ಹ್ಮ್ ಇಲ್ಲ.
ಉರಿ ಒಂದ್ ಸ್ವಲ್ಪ ಕಮ್ಮಿ ಮಾಡ್ತೀನಿ ರೀ.
ನನ್ ನಂದಿಲ್ಲ.
ನಾನು ಇಟ್ಟು ನಾನು ಹಾಕಿರೋ ನೀರ ಕರೆಕ್ಟ್ ಆಗ್ಯದ ನೋಡ್ರಿ ಇದಕ್ಕೆ. ಯಾಕೆಂದ್ರೆ ಅಕ್ಕಿ ನೆಂದಿದ್ದು ಅಲ್ರಿ, ಅದ್ರ ಸಲಕ ನಾನು ನೀರು ಕಡಿಮೆ ಹಾಕಿದ್ರಿ.
ಅದ್ನ ನೀರವ
ನೀವು ಅರಿಬೇಕಿನ್ ಸರಿಯಪ್ಪ, ಬೆಂಕಿ ಯಾರು ಬರ್ತದೆ.
ನೀರವ
ಹ್ಮ್ ನೀ ಗಾಳಿ ಬೆಂಕಿ ಬರ್ತದ ಸರಿ ನೋಡ್ರಿ. ಮಸ್ತ್ನಾಗಿ tomato bath ರೆಡಿ ನೋಡ್ರಿ. ಇನ್ನೊಂದ್ ಸ್ವಲ್ಪ ಕುದಿಬೇಕ್ರಿ ಇದನ್ನ. ಒಂದ್ ಸ್ವಲ್ಪ ಉರಿ ಕಮ್ಮಿ ಇಟ್ಟ ಕುದಿಸ್ತೇನ್ರಿ ಇನ್ನೊಂದ್ ಸ್ವಲ್ಪ.
ಅದನ್ನೆಲ್ಲ ಹಾಕು, ಅದೆಲ್ಲ ಹಾಕು.
ಇನ್ನ ಕುದಿಬೇಕಪ್ಪ. ಈಗ ನೋಡ್ರಿ ವಡ ಮಾಡೋದಕ್ಕ ನಾನಿಲ್ಲಿ ಅವಲಕ್ಕಿ ರೀ, ಒಂದ್ ಎರಡ್ ಕಪ್ ಅವಲಕ್ಕಿ ನೋಡ್ರಿ ನೆನ್ಸಿಟ್ಟಿನ್ರಿ. ಫುಲ್ ನೆಂದವ್ರಿ, ಸಾಫ್ಟ್ ಆಗಿ ಬಿಟ್ಟದ್ರಿ ಇದು. ಹಿಂಗ್ ಕೈಲಿಂದ ಕಲಸ್ರ ಉಂಡಿ ಆಗ್ಬೇಕ್ರಿ, ಆ ರೀತಿ ನೆಂದ್ ಬಿಟ್ಟದ್ ನೋಡ್ರಿ ಇದು. ಇದಕ್ ನೋಡ್ರಿ ಇವಾಗ ಏನೇನ್ ಹಾಕೋತೀನಂತ್ರಿ ವಡ ಮಾಡಕ್ಕ. ಒಂದ್ ಸ್ವಲ್ಪ ಅಜ್ವೈನ ಹಾಕೋತೀನ್ರಿ, ಒಂದ್ ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅಜ್ವೈನ ಹಾಕೋದ್ರಿಂದ ಹೊಟ್ಟೆನೂ ಸಾಪ್ ಆಗ್ತದ್ರಿ. ಸಣ್ಣ ಮಕ್ಳು ಅದೆಲ್ಲ ತಿಂತಿರ್ತಾರಲ್ರಿ, ಅದ್ರ ಸಲಕ ಅಜ್ವೈನ ಹಾಕೊಂಡಿನ್ರಿ.
ಆಗಲ್ಲ ಆಗಲ್ಲ.
ಹ್ಮ್ ಒಂದ್ ಅರ್ಧ ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಹಾಕೊಂಡಿನ್ರಿ. ಹ್ಞೂ ರೀ, ನಿಮ್ಗ ಇಷ್ಟ ಇದ್ರೆ ಹಾಕೋಬೋದ್ರಿ, ಇಲ್ಲಿಕಂದ್ರ ಸ್ಕಿಪ್ನು ಮಾಡ್ಬೋದ್ರಿ.
ಹ್ಮ್
ಒಂದ್ ಅರ್ಧ ಟೇಬಲ್ ಸ್ಪೂನ್ ಅರ್ಶಿನ ಪೌಡ್ರ್ ರೀ.
ಹ್ಮ್
ನೀ ಸರಿಯಪ್ಪ ಇದ್ರಿಂದ. ಮತ್ತ ಇಲ್ಲಿ ನೋಡ್ರಿ ಉಳ್ಳಾಗಡ್ಡಿ ರೀ, ಸಣ್ಣತ್ನೆ ಕಟ್ ಮಾಡೀನ್ರಿ ಒಂದ್ ಎರಡು ಉಳ್ಳಾಗಡ್ಡಿ, ಒಂದ್ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಇವನ್ನ ಹಾಕೋತೀನಿ ರೀ. ಅದು ಬೇಡ, ರುಚಿಗೆ ತಕ್ಕಷ್ಟ ಉಪ್ಪು ಹಾಕೋತೀನಿ ರೀ. ಬ್ಯಾಡ ಅಂದ್ರೆ ಕೇಳ್ಬೇಕಪ್ಪ. ಮತ್ತೊಂದ್ ಸ್ವಲ್ಪ ಖಾರ ಹಾಕೋತೀನಿ ರೀ. ಹಸಿ ಮೆಣಸಿನ್ಕಾಯಿ ಸ್ವಲ್ಪ ಹಾಕೊಂಡಿನ್ರಿ, ಒಂದ್ ಸ್ವಲ್ಪ ಖಾರನೂ ಹಾಕೋತೀನಿ. ಒಂದ್ ಅರ್ಧ ಟೇಬಲ್ ಸ್ಪೂನ್ ಮಾತ್ರ ಖಾರ ಹಾಕೋತೀನಿ ರೀ. ಹ್ಮ್ ಸಮ್ಮು ತಿನ್ಬಾರ್ದು ಅಂತೇಳಿ ಖಾರ ಹಾಕೋತೀನಿ. ನೀ ಸರಿ ಈ ಕಡೆ ಬಾ, ಈ ಕಡೆ ಕುಂದ್ರು, ಈ ಕಡೆ ಕುಂದ್ರು. ಈಗ ನೋಡ್ರಿ ಇದೆಲ್ಲ ಹಾಕೊಂಡ ಇವಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಯಾವ ರೀತಿ ಮಾಡ್ಕೋಬೇಕಂತಂದ್ರಿ ನಮ್ಗ ವಡ ಮಾಡಾಕ್ ಬರ್ಬೇಕ್ರಿ, ಆ ಅದಕ್ಕ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಫುಲ್ ಸಾಫ್ಟ್ ಆಗಿ ನೆಂದ್ ಬಿಟ್ಟದ್ರಿ ಇದು ನೋಡ್ರಿ, ಈ ರೀತಿ ಪೂರ್ತಿ ಇದಾಗ್ಬಿಡ್ತದ್ರಿ. ಇದು ಈ ರೀತಿ ಒಂದ್ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾನು ಇದಕ್ಕ ಮತ್ತ್ ಇನ್ನೊಂದ್ ಐಟಮ್ ಅದ ರೀ ಹಾಕೊಳ್ಳೋದ, ಏನಂತೇಳಿ ತೋರಿಸ್ತೀನಿ ರೀ ಅದನ್ನು. ಹ್ಮ್ ಇನ್ನ ಅದಾವಪ್ಪ.
ಚಂದ ಮಿಕ್ಸ್ ಮಾಡ್ಕೊಂಡ ಇದಕ್ಕೆ ತೆಗೆದಿಡ್ತೀನಿ ರೀ ಇಟ್ಟು. ಮತ್ತೆ ಇನ್ನೂ ಒಂದ್ ಏನ್ ಹಾಕೊಳ್ಳೋದಂತ ನೋಡಮ್ರಿ. ಅವಲಕ್ಕಿ ವಡ ಭಾಳ ಮಸ್ತ್ ಬರ್ತಾವ್ರಿ, ಕ್ರಿಸ್ಪಿ ಅಂದ್ರೆ ಕ್ರಿಸ್ಪಿಯಾಗಿ.
ಅದು ಅದು ಅದು
ಹ್ಮ್ ಈಗ ಆಗ್ಯದ. ಇಲ್ಲಿ ಕುಂದ್ರು ಒತ್ತಾಟಿ ಕಕಡ್ ಕೂ. ಈಗ ನೋಡ್ರಿ, ನಾನು ಅವಲಕ್ಕಿದ ಇದು ಕಲ್ಸಿಟ್ಟಿನಲ್ರಿ. ಇದಕ್ಕೆ ನಾನೀಗ ಏನ್ ಹಾಕೋತೀನಿ ನೋಡ್ರಿ, ಒಂದ್ ಚಿಟಿಕಿ ಸೋಡಾ ಹಾಕೋತೀನಿ ರೀ. ಇದಕ್ಕೆ ಮೊಸರು ಅದು ಇದ್ರೂ ಹಾಕೊಂಡ್ರೆ ಬಿ ನಡೀತಿತ್ರಿ, ಆದ್ರ ಮೊಸರು ಇಲ್ರಿ, ನಾನು ಹಾಕೊಂಡಿಲ್ರಿ. ಬೇಕನ್ನೋರ ಮೊಸರನ್ನ ಹಾಕಿ ಕಲ್ಸ್ಕೊಬೋದ್ರಿ. ನಾನು ಇಲ್ಲಿ ಒಂದ್ ಚಿಟಿಕಿ ಸೋಡಾ ಹಾಕೊಂಡಿನ್ರಿ. ಈಗ ಕುಂದ್ರಪ್ಪ ನೀ ತಳಗ. ಹ್ಮ್ ಚೆನ್ನಮ್ಮ ಇಲ್ಲಿ ಬಾಯವ. ಈಗ ನೋಡ್ರಿ, ಒಂದ್ ಎರಡ್ ಟೇಬಲ್ ಸ್ಪೂನ್ ಆಗೋಷ್ಟ ಮೈದಾ ಹಿಟ್ಟು ತಗೊಂಡೇನ್ರಿ. ಮೈದಾ ಹಿಟ್ಟು ಯಾಕೆ ಹಾಕೊಲತ್ತೀನಿ ಅಂತಂದ್ರಿ, ಒಂದ್ ಒಳ್ಳೆ ಬಾಂಡಿಂಗ್ ಬರೋ ಸಲುವಾಗ್ರಿ. ಯಾಕಂದ್ರ ಅವಲಕ್ಕಿ ಜಿಗಿ ಇರಂಗಿಲ್ಲಲ್ರಿ, ಹಂಗಾಗಿ ನಾನಿದು ಮೈದಾ ಹಿಟ್ಟು ಹಾಕೊಂಡಿ ನೋಡ್ರಿ. ಮೈದಾ ಹಿಟ್ಟು ಹಾಕೋದ್ರಿಂದ ಒಂದ್ ಒಳ್ಳೆ ಬಾಂಡಿಂಗ್ ಬರ್ತದ, ಮಸ್ತ್ನಾಗತ್ತ ಅಂತ ಹೇಳ್ರಿ. ಒಂದ್ ಗ್ಲಾಸ್ ನೀರ್ ತಗೋಬಾರ್ದು ನಳ್ದನು
ಏನು ನಾ ಚಲ್ಲಿನಿ ಚಲ್ಲಿ.
ಓನ್ ಚಲಿತಪ್ಪ. ಈಗ ಮೈದಾ ಹಿಟ್ಟು ಹಾಕಿ ಚಂದ ಹೊತ್ನಾಗ ಮಿಕ್ಸ್ ಮಾಡ್ಕೊಳಮ್ರಿ. ಒಂದ್ ಸ್ವಲ್ಪ ನೀರ್ ಹಾಕೋತೀನಿ ರೀ.
ಅದು ಅದು ಅದು
ಒಂದ್ ಸ್ವಲ್ಪ ನೀರ್ ಹಾಕೊಂಡ ಮಿಕ್ಸ್ ಮಾಡ್ಕೊತೀನಿ ರೀ. ಅಲ್ಲ ಬಳ್ಳಿ ಉಪ್ಪು ಅಂತ ಅಜ್ಜಿಗೆ
ಕಲ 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 ಕಲ.
ಬೇಡ ಹಾಕ್ಬಿಡು. ಹ್ಞೂ ಪಪ್ಪ ಹೋಗ್ಯಾನ.
ಪಾಪುದ
ಹ್ಮ್ ಈಗ ವಡ ಮಾಡೋಕ್ ಅದಕ್ಕೆ ಯಾವ ರೀತಿ ಬೇಕಲ್ರಿ ಆ ರೀತಿ ಕಲ್ಸ್ಕೊಳಮ್ರಿ. ಇದು
ಇದು
ಸ್ವಲ್ಪ ನೀರ್ ಹಾಕೊಂಡಿ ನೋಡ್ರಿ ನಾನು, ನೀವು ಕೂಡ ಒಂದ್ ಸ್ವಲ್ಪ ನೀರ್ ಹಾಕೋಬೇಕ್ರಿ. ಅದು ಇಳಿಸ್ಲಿ ಚಿಮ್ಟಿಗೆ ತಂಬೋಗ್ ಮನೆ ಅಂದ್ ಇಳಿಸ್ತೀನಿ ತಂದಳ ಅಕ್ಕ. ಹ್ಮ್ ನೋಡ್ರಿ ಮಸ್ತ್ನಾಗ ರೆಡಿ ಆಗ್ಯದ್ರಿ. ಕಲ್ಸಿನ್ರಿ ಇದು ನೋಡ್ರಿ. ಅದಕ್ಕೆ ಕಲ್ಸ್ಕೊಂಡ್ಬಿಡ್ಬೇಕ್ರಿ ನಾವ. ಈ ರೀತಿ ತಟ್ಟಿ ವಡ ಬಿಡಕ್ ಬರ್ಬೇಕಲ್ರಿ, ಈ ಹದಕ್ಕಿದ್ರ ಸಾಕ್ ನೋಡ್ರಿ. ಈಗ ಇದು ರೆಡಿ ಆಗ್ಯದ್ರಿ. ಮತ್ತಿದು ಅನ್ನ ಇಳಿಸಮ್ರಿ ಇದು. ಓಪ ಹ್ಮ್ ಹ್ಮ್ ಇಲ್ಲೇ ತಾಯಿ ಇಳಿಸ್ತೀನಿ ಇದು. ನನ್ನ ಮಗನಿಗೆ ಹಾಕೊಡ್ತೀನಿ ರೀ ಮೊದಲು. ಹಾಕೊಳ್ಳಪ್ಪ, ಕೈ ಸುಡಂಗ ಸರಿ ಚೂಡ್ಲತ್ತದಲ್ಲ. ಮೆಣಸಿನ್ಕಾಯಿನೇ ಬಂತಲ್ಲ ಸಮ್ಮ ನಿನಗ. ಹ್ಮ್ ಆ ಕಡೆ ಕೂತೀನಪ್ಪ, ಆ ಕಡೆ ಕುಂದ್ರ ದೂರ ಸುಡ್ಲಿಕತ್ತದಲ್ಲ. ಆರ್ದ್ಮೇಲೆ ತಿನ್ನ.
ಹ್ಮ್ ಹ್ಮ್ ಹತ್ತಿ ಖಾರ ಎಲ್ಲದ
ಹಾಕಿ ಅದ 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 ಹ್ಮ್ ಹಾಕೊಳ್ಳಿ
ಬೇಡ.
ಬಾಜಿ ಇಲ್ಲಿ ಬಾಜಿ ಇಲ್ಲ, ಇಲ್ಲಿ ಬಾಜಿ ಇಲ್ಲ.
ಈಗ ಒಲಿ ಉರಿ ಹಚ್ಚಿ ಇದಕ್ಕೆ ಇದ್ರೊಳಗ ಎಣ್ಣೆ ಬಿಸಿ ಇಡ್ತೀನಿ ರೀ. ಈಗ ನೋಡ್ರಿ ಎಣ್ಣೆ ಬಿಸಿ ಇಟ್ಟಿನ್ರಿ. ಎಣ್ಣೆ ಅಂತ್ರ ಬಿಸಿ ಆಗ್ಯದ್ರಿ. ಈ ಸತ ಹಾಕೊಳಮ್ರಿ ವಡ. ರೌಂಡ್ ಶೇಪ್ನಾಗ ಬೇಕಂದ್ರ ರೌಂಡ್ ಶೇಪ್ನಾಗ, ಮತ್ತ ನಮ್ಗೆ ಯಾವ ಶೇಪ್ನಾಗ ಬೇಕೋ ಆ ಶೇಪ್ನಾಗ ಹಾಕೋಬೋದ್ರಿ ವಡ. ಏನು ಗಾಳಿ ಎಣ್ಣಿನೇ ಒಂದ್ ಸ್ವಲ್ಪ ಜಲ್ದಿ ಕೈಯಲ್ರಿ, ಮತ್ ಕೈಯದು ತಣ್ಣಗಾಗೋದು ಮಾಡಕತ್ತದ ನೋಡ್ರಿ. ನಾನು ಈ ರೀತಿ ಬಿಡ್ಲತ್ತೀನ್ರಿ. ರೌಂಡ್ ಶೇಪ್ನಾಗನು ಇಲ್ರಿ, ಈ ಕಡೆ ಇದು ಏನಂತಾರಿ ಚೌಕನು ಇಲ್ರಿ. ವಡ ಅಂತಂದ್ರ ತೂತ್ ವಡ ಮಾಡಲ್ರಿ ಇವ್ನ. ಸ್ವಲ್ಪ ಈ ರೀತಿ ಹಾಕೊಲತ್ತಿ ನೋಡ್ರಿ. ಕೈ ಒಳಗ ಈ ರೀತಿ ತಗೊಂಡು ಒಂದ್ ಸ್ವಲ್ಪ ತಟ್ಟದಂಗ್ ಮಾಡಿ ಹಾಕೋಬೇಕ್ರಿ ನೋಡ್ರಿ. ಈ ರೀತಿ ತಗೊಂಡ ಹಿಂಗ್ ತಟ್ಟದಂಗ್ ಮಾಡಿ ಹಾಕೊಲತ್ತೀನಿ. ನೋಡಕ್ಕೂ ಚಂದ ಕಾಣ್ತಾವ್ರಿ ಸ್ವಲ್ಪ. ಓಪು ಹ್ಮ್ ನಮ್ ಸಮೂ ನಮ್ ಚೆನ್ನಮ್ಮ ಇವಾಗ tomato bath ಹೊಡಿಕತ್ತಾರ್ರಿ ಅವ್ರ. ಇಲ್ಲಪ್ಪು ಅದೇ tomato bath ಇಲ್ಲತ್ತಿಲ್ಲ. ಹ್ಮ್ ಏನವ ಈಗ ನಾನು ಒಂದ್ ಸಾರಿ ಹಾಕೊಂಡಿ ನೋಡ್ರಿ. ಆ, ಹಾಕಿದ ತಕ್ಷಣ ತಿರುಗಕ್ ಹೋಗ್ಬಾರ್ದ್ರಿ, ಒಂದ್ ಸ್ವಲ್ಪ ಫ್ರೈ ಆಗ್ಬೇಕ್ರಿ ಅವು. ನೀರಲ್ಲಿ ನಾಳೆ ಚಾಲು ಮಾಡ್ತಾರ ಹೋಗಾಕ. ಸಿಟ್ಟೆ ಚೆನ್ನಮ್ಮ ನೀರ್ ಚಾಲು ಮಾಡವ ನೀ.
ಗಿಲಾಸ್ ಹಚ್ಚು ಪೈಲ
ಎರಡೂ ಸೈಡು ಪಲ್ಟಿ ಮಾಡಿ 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 ಚಂದತ್ನೆ ಫ್ರೈ ಮಾಡ್ಕೋಬೇಕ್ರಿ ಇವ.
ಚಂದ ಹಚ್ಚು.
ಗಾಳಿ ನೋಡ್ರಿ ಎಷ್ಟು ಜೋರ್ ಬೀಸಕತ್ತದ್ರಿ. ಈಗ ನಾನ ತಿರು ಹಾಕೊಲತ್ತೀನಿ ನೋಡ್ರಿ. ಈಗ ಇವ ತಿರು ಹಾಕೋಬೇಕ್ರಿ, ಒಂದ್ ಒಂದ್ ಒಂದೊಂದಾಗಿ ತಿರು ಹಾಕೋಬೇಕ್ರಿ.
ನೀನು
ನಾನು ವಡ ಮಾಡಕತ್ತೀನಿ.
ಅದ
ಹ್ಮ್ ತಿರು ಹಾಕೊಳ್ಳುವಾಗ ಒಂದ್ ಸ್ವಲ್ಪ ಹುಷಾರಾಗಿ ತಿರು ಹಾಕೋಬೇಕ್ರಿ, ಯಾಕಂದ್ರ ಒಡೆಯೋ ಚಾನ್ಸ್ ಇರ್ತಾವ್ರಿ ವಡ. ಹಂಗಾಗಿ ಒಂದ್ ಸ್ವಲ್ಪ ಹುಷಾರಾಗಿ ತಿರು ಹಾಕೊಂಡ್ಬಿಡ್ರಿ. ಇವೇನ್ ಒಡೆದಿಲ್ರಿ, ಒಂದು ಒಂದು ಸಮೇತ ಒಡೆದಿಲ್ರಿ ನೋಡ್ರಿ. ಈಗ ನಾನ್ ತಿರು ಹಾಕೊಲತ್ತೀನಿ ನೋಡ್ರಿ. ಹೋಗು ನೀರಾ ನೋಡ್ರಿ. ಇವಾಗ ಎಲ್ಲಾ ವಡಾನು ತಿರು ಹಾಕೊಂಡಿನ್ರಿ. ಈ ಸೈಡ್ನು ಚಂದತ್ನಾಗಿ ಗೋಲ್ಡನ್ ಕಲರ್ ಬರೋ ಹಂಗ ಫ್ರೈ ಮಾಡ್ಕೋಬೇಕ್ರಿ. ಈಗ ಒಂದ್ ಸ್ವಲ್ಪ ಕ್ರಿಸ್ಪಿಯಾಗಿ ಗೋಲ್ಡನ್ ಕಲರ್ ಬರ್ಬೇಕ್ರಿ. ನೀರ್ ಚೆಲ್ಬೇಡಪ್ಪ. ಈಗ ನೋಡ್ರಿ ವಡೆ ಅಂತೂ ಮಸ್ತ್ನೇ ಫ್ರೈ ಅಲತ್ತಾವ್ರಿ ನೋಡ್ರಿ, ಎಷ್ಟ್ ಚಂದ ಫ್ರೈ ಆಗ್ಯಾವ ಅಂತೇಳಿ. ಈಗ ಇವ ನಾನು ಒಂದ್ ಪ್ಲೇಟಿಗೆ ತಕೊಂಡ್ಬಿಡ್ತೀನಿ ರೀ. ಇದೇ ರೀತಿ ಎಲ್ಲ ವಡನು ಮಾಡಿ ಆದ್ಮೇಲೆ ನಾನು ತೋರಿಸ್ತೀನಿ ರೀ. ವಡ ನೋಡ್ರಿ ಎಷ್ಟು ಮಸ್ತ್ನಾಗ ಬಂದಿದಾವ ಅಂತ ಹೇಳಿ. ಈಗ ನೋಡ್ರಿ ವಡ ಅಂತ್ರ ಮಸ್ತ್ ಫ್ರೈ ಆಗ್ಯಾವ್ರಿ. ಈಗ ನಾನು ತಕೊಂಡ್ಬಿಡ್ತೀನಿ ನೋಡ್ರಿ. ಈಗ ಎಲ್ಲ ವಡಾನು ಫ್ರೈ ಮಾಡೋದ ಆಯ್ತ್ರಿ. ಹ್ಮ್ ನೋಡ್ರಿ ಬಜ್ಜಿ ಟೈಪ್ ಹಾಕಿನ್ರಿ ಅಣ್ಣ, ನೋಡ್ತಿರಲ್ರಿ ಇದ್ರ ಕಲರ್ ನೋಡ್ರಿ ಎಷ್ಟು ಚಂದ ಬಂದವ. ಭಾರಿ ಅಂದ್ರೆ ಭಾರಿ ಕ್ರಿಸ್ಪಿಯಾಗಿ ಬಂದವ್ರಿ ಇವು.
ಇಲ್ಲಿ ನೋಡ್ರಿ avalakki vada ಮತ್ತು ಬಿಸಿ ಬಿಸಿ tomato bath ರೆಡಿ ಆಗ್ಯದ ನೋಡ್ರಿ. ಊಟಕ್ಕೆ ಪ್ಲೇಟ್ ಹಾಕೀನಿ ರೀ. ಇದು ಇಷ್ಟು ಮಾಡಿಕೊಟ್ರೆ ಮಕ್ಕಳಂತೂ ಭಾಳ ಇಷ್ಟಪಡ್ತಾರೆ ರೀ. ವಡ ಸಂಗಟ ತಿನ್ನಕ್ಕೆ ಒಂದು ಸ್ವಲ್ಪ ಉಳ್ಳಾಗಡ್ಡಿನೂ ಕಟ್ ಮಾಡೀನಿ ರೀ. ವಡ ನೋಡ್ರಿ ನಾನು ಕಟ್ ಮಾಡಿ ತೋರ್ಸಕತ್ತೀನಿ, ಎಷ್ಟು ಚಂದ ಬಂದಾವೆ ರೀ. ಭಾರಿ ಅಂದ್ರೆ ಭಾರಿ ಕ್ರಿಸ್ಪಿಯಾಗಿ ಮಸ್ತಾಗಿ ಬಂದಾವೆ ನೋಡ್ರಿ avalakki vada. ನೀವು ಕೂಡ ಈ ರೀತಿ ಒಮ್ಮೆ ಟ್ರೈ ಮಾಡಿರಿ. ಇವತ್ತು ನಾನು ಮಾಡಿರೋ ರೆಸಿಪಿ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ಈಗ ನೋಡ್ರಿ ಫ್ರೆಂಡ್ಸ, ಟೈಮ್ ಏಳು ಗಂಟೆಗೆ ಅದ್ರಿ. ಮತ್ತು ಈಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ ನಾನು. ಇದು ಟೊಮೆಟೊ ಬಾತು ಮತ್ತು ಅವಲಕ್ಕಿ ವಡ ಮಸ್ತ್ನಾಗ ಆಗ್ಯಾವ್ರಿ. ಊಟ ಮಾಡಿ ಮಲ್ಕೊಂಡಕ್ಕಿ ನಾನು ನಾಲ್ಕು ಗಂಟೆಗೆ ಎದ್ದೀನಿ ರೀ. ಅಡುಗೆ ಆದಮೇಲೆ ಊಟ ಮಾಡಿ ಮಲ್ಕೊಂಡಕ್ಕಿ ಎದ್ಬಿಟ್ಟ ಕಸ ಕಡ್ಡಿ ಅದೆಲ್ಲ ಮಾಡಿ ಹಿಟ್ಟು ತಗಾಕ ಸುಮ್ ಕೂತೇವ್ರಿ.
ಇದ್ದೀನಿ.
ಹ್ಞೂ ಈಗ ಸದಾ ಮತ್ತು ಸಂಜೆ ಅಡುಗೆ ಮಾಡ್ಬೇಕಲ್ರಿ. ಅದಕ್ಕೀಗ ಒಂದಿಟ ಟೊಮೆಟೊ ಸಾ ಅನ್ನ ಅಂತ ಅದ ರೀ, ನಾ ಮಧ್ಯಾಹ್ನದಾಗ ಮಾಡಿದ ಅನ್ನ ಅದ ರೀ. ಅದಕ್ಕೆ ಈಗ ಒಂದು ಸ್ವಲ್ಪ ಟೊಮೆಟೊ ಸಾರು ಮಾಡ್ತೀನಿ ರೀ. ಮತ್ತು ರೊಟ್ಟಿ ಅವ ರೀ, ಜೋಳದ ರೊಟ್ಟಿ, ಕಡಕ್ ಜೋಳದ ರೊಟ್ಟಿ ಅವ. ಅದಕ್ಕೆ ಈಗ ಇಷ್ಟು ಅನ್ನ ಮಾಡಿ, ಅನ್ನ ಅಂತೂ ಮಾಡಂಗಿಲ್ಲ ರೀ, ಅನ್ನ ಅದ ರೀ ನಾ ಮಧ್ಯಾಹ್ನದಂದು, tomato bath ಅದ ರೀ ನಾ. ಅದಕ್ಕೆ ಈಗ ಸದ್ಯಕ್ಕೆ ಒಂದಿಷ್ಟು ಟೊಮೆಟೊ ಸಾರು ಮಾಡ್ತೀನಿ ರೀ. ಮಾಡಿ ಒಂದಿಷ್ಟು ಬಾಬರಿಗೆ ಒಂದು ರೊಟ್ಟಿ ಮಾಡಿ ಕೊಡ್ತೀನಿ ರೀ. ಅವ್ರಿಗೆ ಒಂದು ಬಿಸಿ ರೊಟ್ಟಿ ಬೇಕಲ್ರಿ, ಬಾಬಾರ್ ಪುರ್ತ್ಯಾಗ ಒಂದು ಬಿಸಿ ರೊಟ್ಟಿ ಮಾಡಿ ಕೊಡ್ತೀನಿ ರೀ. ನೋಡಿರಿ ಜೋಳದ ರೊಟ್ಟಿ ಒಣಗಿಸಿಟ್ಟಿವಿ ಮನಾರ ಒಂದು ಬುಟ್ಟಿ ರೊಟ್ಟಿ ಕುಂತಾವ್ರಿ ಇವು ನಮ್ಗೆ. ಬಾಬಾರ್ ಪುರ್ತ್ಯಾಗ ಒಂದು ರೊಟ್ಟಿ ಬಿಡ್ತೀನಿ ರೀ.